ನಮ್ಮ ಜೀವನ ಅಂತಂದ್ರ ಹೌದ್ರಿ, ನಾನು ನಿಮಗೆ ಕೇಳಕತ್ತೀನಿ, ಜೀವನ ಅಂದ್ರೆ ಏನಪ್ಪ? ಜೀವನ ಅಂದ್ರೆ ಏನು? ಭಾಳ ಮಂದಿ ಜೀವನ ಅಂತಂದ್ರೆ ಏನೇನೇ ತಿಳ್ಕೊಳಕತ್ತೀವಿ. ಇದನ್ನೇ ರಾಮಕೃಷ್ಣ ಪರಮಹಂಸರು ತಮಗೆಲ್ಲ ಗೊತ್ತಲ್ಲ, ರಾಮಕೃಷ್ಣ ಪರಮಹಂಸರ ಹತ್ರ ನೂರಾರು ಜನ ಶಿಷ್ಯರಿದ್ರಂತ. ನೂರಾರು ಜನ ಶಿಷ್ಯರಿರ್ಬೇಕಾದ್ರ ಆ ಶಿಷ್ಯರಿಗೆಲ್ಲ ಪಾಠವನ್ನ ಬೋಧನೆ ಮಾಡ್ತಿದ್ರಂತ. ಅನೇಕ ಜೀವನ ಬಗ್ಗೆ ಪಾಠವನ್ನ ಮಾಡ್ತಿದ್ರಂತ ರಾಮಕೃಷ್ಣ ಪರಮಹಂಸರು. ಅದರೊಳಗ ರಾಮಕೃಷ್ಣ ಪರಮಹಂಸರು ಅಲ್ಲಿರುವಂತ ನೂರಾರು ಜನಗಳಿಗೆ ಒಂದು ಪ್ರಶ್ನೆ ಮಾಡಿದ್ರಂತ. ಏನು ಪ್ರಶ್ನೆ ಮಾಡಿದ್ರು ಅಂತಂದ್ರ, ಜಿಂದಗಿ ಬೋಲೋ ತೋ ಕ್ಯಾ ಹೈ ಅಂದ್ರೆ ಜೀವನ ಅಂದ್ರೆ ಏನು ಅಂತ ಅವರಿಗೆ ಪ್ರಶ್ನೆ ಮಾಡಿದ್ರಂತೆ. ಅವಾಗ ಅಲ್ಲಿರುವಂತ ನೂರಾರು ಜನ ಶಿಷ್ಯರಿಗೆ ಎಲ್ಲರಿಗೂ ಉತ್ತರ ಕೊಡಕ್ಕಾಗ್ಲಿಲ್ಲ. ಆ ನೂರಾರು ಜನಗಳ ಶಿಷ್ಯರಲ್ಲಿ ಒಬ್ಬ 30 ವರ್ಷದ ತರುಣ ಎದ್ದು ನಿಂತುಕೊಂಡು ರಾಮಕೃಷ್ಣ ಪರಮಹಂಸರಿಗೆ ಕೇಳ್ತಾನಂತೆ, ಮಹಾಗುರುವೇ, ನೀನು ಕೇಳಿರುವಂತ ಪ್ರಶ್ನೆ ಜಿಂದಗಿ ಬೋಲೋ ಕ್ಯಾ ಹೈ, ಜೀವನ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡಿರಿ ಅಂತಂದ್ರ ನಾನು ನಿನಗೆ ಉತ್ತರ ಕೊಡ್ಲೇನು ಅಂದ. ಕೊಡು ಅಂದ ರಾಮಕೃಷ್ಣ ಪರಮಹಂಸರು. ಆ 30 ವರ್ಷದ ತರುಣ ಹೇಳ್ತಾನೆ, ಮಹಾಗುರುವೇ, ನೀವು ಕೇಳಿರುವಂತ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಜೀವನ ಅಂದ್ರೆ ಏನು, ಜಿಂದಗಿ ಬೋಲೋ ಕ್ಯಾ ಹೈ ಅಂತಂದ್ರೆ ಈ ಜಗತ್ನೊಳಗ ಜೀವನ ಅಂತಂದ್ರೆ ಇಷ್ಟೇಪ್ಪ. ಏನು ಅಂತಂದ್ರೆ ಖಾನಾ ಪೀನಾ ತಿಳಿಯಕತ್ತಲ್ಲ ನಾ ಹೇಳುದು, ಖಾನಾ ಪೀನಾ ಮೋಜ್ ಮಸ್ತ್ ಕರ್ನಾ ಏಕ್ ದಿನ್ ಚಲೆ ಜಾನ, ಇದು ನಮ್ಮ ಜೀವನ. ಅವ ಹಿಂಗ ಹೇಳ್ದ, ರಾಮಕೃಷ್ಣ ಪರಮಹಂಸರಿಗೆ ಹೇಳ್ದ, ಖಾನಾ ಪೀನಾ ಮೋಜ್ ಮಸ್ತ್ ಕರ್ನ ಏಕ್ ದಿನ್ ಚಲೆ ಜಾನ. ಉಣ್ಣೋದಾದ ತಿನ್ನೋದಾದ ಜೀವನದೊಳಗ ಮಸ್ತ್ ಮಜಾ ಮಾಡೋದಾದ, ಒಂದಿನ ಸಾವು ಬಂದಾಗ ಹೋಗೋದಾದ, ಇದೇ ಜೀವನ ಅಂದವ. ಅವಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಈ ಜಗತ್ನೊಳಗ ಕಾನಾ ಪೀಣ ಮೋಜ್ ಮಸ್ತ್ ಕರ್ನ ಏಕ್ ದಿನ್ ಚಲೆ ಜಾನ ಅಂತಂದ್ರ ಬರೇ ಕೇವಲ ಉಣ್ಣೋದಾದ ತಿನ್ನೋದಾದ ಜೀವನದೊಳಗ ಹೆಂಗ ಬದುಕಿ ಮೋಜ್ ಮಸ್ತ್ ಮಾಡಿ ಹೋದ್ರ ಈ ಜಗತ್ನೊಳಗ ಪ್ರಾಣಿ ಪಕ್ಷಿನೂ ಉಣ್ತಾವ. ಹುಟ್ಟ್ಯಾವಲ್ಲ ಈ ಜಗತ್ತೊಳಗೆ 84 ಲಕ್ಷ ಜೀವರಾಶಿಗಳು, ಅವನು ತಿಂತಾವ, ಅವನು ಮಕ್ಕಳು ಅಡ್ಯಾಕತ್ತಾವ, ಅವನು ಬಹಳ ಚಂದ ಬದುಕಾಕತ್ತಾವ. ತಮ್ಮ, ನೀನು ಮನುಷ್ಯ, ನೀನು ಮಾನವ. ಈ ಜಗತ್ತಿನೊಳಗೆ ಮನುಷ್ಯನಿಗಿರುವಂತ ಅರಿವು, ಮನುಷ್ಯನಿಗಿರುವಂತ ಜ್ಞಾನ ಆ ಪ್ರಾಣಿ ಪಕ್ಷಿಗಳಿಗಿಲ್ಲ. ನಿನ್ನಲ್ಲಿರುವಂತ ಜ್ಞಾನಕ್ಕಾಗಿ, ನಿನ್ನಲ್ಲಿರುವಂತ ಅರಿವಿಗಾಗಿ ನಿನ್ನ ಬದುಕು ಬದಲಾಗಬೇಕು ತಮ್ಮ. ಜೀವನ ಕೇವಲ ಉಣ್ಣೋದು ತಿನ್ನೋದು ಮೋಜು ಮಸ್ತ್ ಮಾಡಿ ಜಗತ್ತಿನೊಳಗೆ ಹೋದ್ರ ನಿನ್ನ ಜೀವನಕ್ಕೂ ಪ್ರಾಣಿ ಪಕ್ಷಿಗಳಿಗೂ ವ್ಯತ್ಯಾಸವಿಲ್ಲ ಅಂದ್ರು ರಾಮಕೃಷ್ಣರು.
ಅವನಿಗೆ ತಲೆ ತೂರ್ಸಾಕತ್ತಾರವ. ಏನ್ ಹಂಗಾದ್ರೆ ಜೀವನ? ನಾ ಕೇಳ್ತೀನಿ, ನಿಮ್ಮ ಜೀವನ ಅಂದ್ರೆ ಏನು ಹೇಳ್ರಿ ನೋಡೋಣ. ಏನ್ರಿ ಹಾಗಾದ್ರೆ ಜೀವನ? ನೀವು ಅನ್ಬೋದು ಅಜ್ಜರ ನಮ್ದೇನಿಲ್ರಿ, ಹೆಂಗೂ ಮನ್ಯಾಗ ಕಟ್ಕೊಂಡಿವಿ ಅಂದ ಮೇಲೆ ಅವ್ರಿಗೆ ತಂದು ಹಾಕ್ತಾರ್ರಿ, ಅವ್ರಿಗೆ ಅಡಿಗೆ ಮಾಡೋದದ, ಅಡಿಗೆ ಮಾಡೋದಾದ್ರೆ ಅವ್ರು ತಂದು ಹಾಕ್ತಾರ, ಅಡಿಗೆ ಮಾಡೋದೈತ್ರಿ, ಅವ್ರಿಗೆ ಊಟಕ್ಕೆ ಕೊಡೋದದ, ಮನ್ಯಾಗ ಒಂದಿಷ್ಟು ಮಕ್ಳು ಇರ್ತಾವ್ರಿ, ಅವಕ್ಕೊಂದಿಷ್ಟು ಊಟಕ್ಕೆ ಕೊಡೋದದ, ಉಳಿದ್ರ ಊಟ ಮಾಡೋದ್ರಿ, ಇಲ್ಲಾಂದ್ರೆ ಮುಗೀತು. ಈಗ ನೋಡ್ರಿ ಬೇಕಾದ್ರೆ ನಿಮ್ಮ ಜೀವನ ಹೆಂಗೈತೆ ಅಂತ ಹೇಳ್ತೀನಿ ತಾಯಿ ಅಂದ್ರದೆ. ಈಗೇನ್ ಮಾಡ್ತೀರಿ ನೀವು? ಬೆಳಗ್ಗೆ ಎದ್ದ ತಕ್ಷಣ ಮನ್ಯಾಗ ಮೊದಲ ಮಕ್ಕಳಿಗೆ ಒಮ್ಮ ಗಂಡಂದ್ರಿಗೆ ಏನು ಅಡಿಗೆ ಮಾಡ್ಬೇಕು ಅಂತ ವಿಚಾರ ಮಾಡ್ದೇವ. ಬೆಳಗ್ಗೆ ಒಂದು ಸಲ ನಾಷ್ಟಾ ಮಾಡೋದು, ನಾಷ್ಟಾ ಮಾಡಿ ಉಣಿಸಿದ ಮೇಲೆ ಮತ್ತೆ ಹೊರಗ ತಿರುಗಾಡಕ್ಕೆ ಅವ್ರು ಹೋಗಿ ಬರ್ತಾರೆ. ಅಷ್ಟರೊಳಗೆ ಮತ್ತೇನು ಮಾಡ್ಬೇಕಂತ ವಿಚಾರ ಮಾಡೋದು, ಮತ್ತೆ ಮಧ್ಯಾಹ್ನ ಒಂದಿಟ್ಟ ಏನಾರು ಅಡಿಗೆ ತಯಾರು ಮಾಡೋದು, ಅದು ಬಂದು ಮತ್ತೆ ಊಟ ಮಾಡಿದ್ ಮತ್ತೆ ರಾತ್ರಿಗೆ ಏನಾದ್ರೆ ಕಸ ಮುಸುರಿ ಮಾಡಿ ಮತ್ತೆ ರಾತ್ರಿಗೆ ಏನು ಮಾಡಬೇಕು, ಬರೀ ಇದೇ ಆಲೋಚನೆ. ಬೆಳಗಿಲಿಂದ ಸಂಜೆವರೆಗೆ ಬರೀ ಇದೇ ಆಲೋಚನೆವ. ಬೆಳಗ್ಗೆ ನಾಷ್ಟಾ ಮಾಡಿದ್ರೆ ಮತ್ತೆ ಅಡಿಗೆ ಮಾಡಿದ್ರೆ ಮಧ್ಯಾಹ್ನ, ಮತ್ತೆ ರಾತ್ರಿ ಅಡಿಗೆ ಮಾಡಿದ್ರೆ ರಾತ್ರಿ ಮಲ್ಕೊಳ್ಬೇಕಾದ್ರೆ ನಿದ್ದೆ ಹತ್ತಂಗಿಲ್ಲ, ಮತ್ತೆ ಬೆಳಗ್ಗೆ ಏನು ಮಾಡಬೇಕು, ಮತ್ತೆ ಮಧ್ಯಾಹ್ನ ಏನು ಮಾಡಬೇಕು, ಮತ್ತೆ ರಾತ್ರಿ ಏನು ಮಾಡಬೇಕು, ಬರೀ ಇದೇ ಜೀವನ ಆಗ್ಯದ ನಾವು. ಇದು ನಿಮ್ಮ ಜೀವನವ. ಇವು ಹುಡುಗರ ಜೀವನನೇ ಬೇರೆ ಐತಿ. ಇವು ಹುಡುಗರ ಜೀವನ ಏನು ಅಂತಂದ್ರೆ, ನಮ್ಮ ಮನ್ಯಾಗ ಶಿಸ್ತು ಮಾಡ್ತಾರ, ಉಣ್ಣೋದತ್ ತಿನ್ನೋದತ್ ತಿರುಗಾಡೋದು ಮೋಜು ಮಸ್ತಿ ಮಾಡೋದಂತೀವಿ ಅಂತಾವ. ಇನ್ನು ನಮ್ಮ ಕಾಕಗಳದಂತ ಮುಗೀತ್ ಬಿಡ್ರಿ, ಅವ್ರು ತಂದು ಹಾಕೋ ಕೆಲಸ ಅವ್ರು ತಂದು ಹಾಕ್ತಾರ, ಅವರು ಒಂದಿಟ್ಟು ಮಾಡಿದ್ದು ಉಣ್ತಾರ, ಮತ್ತೆ ಆಫೀಸ್ಗೆ ಹೋಗೋದದ, ದುಡಿಯೋದದ, ಬರೋದದ, ತರದದ, ಬಿಡೋದು, ಬರೀ ಇದೇ ಜೀವನ. ಹಾಗಾದ್ರೆ ಜೀವನ ಅಂದ್ರೆ ಏನು? ರಾಮಕೃಷ್ಣ ಪರಮಹಂಸರು ಹೇಳ್ತಾರಂತೆ ಆ ಶಿಷ್ಯನಿಗೆ, ನಿನಗೆ ಜೀವನ ಅಂದ್ರೆ ಏನು ಅನ್ನುವಂಥದ್ದು ಸರಿಯಾಗಿ ಉತ್ತರ ಕೊಡಬೇಕಾದ್ರೆ ಅಲ್ಲಿವರೆಗೂ ನನ್ನ ಆಶ್ರಮಕ್ಕೆ ಬರಬೇಡ ಅಂದ್ರು. ಆ 30 ವರ್ಷದ ತರುಣ ಆ ಒಂದು ಪ್ರಶ್ನೆ ಉತ್ತರವನ್ನು ಸಿಗೋವರೆಗೂ ನಾ ಬರಬಾರದು ಅಂತ ನಿರ್ಧಾರವನ್ನ ಮಾಡಿ ದೇಶವನ್ನ ಸಂಚಾರವನ್ನ ಮಾಡ್ತಾ ಹೊಂಟ. ಹೋದ ಹೋದ, ಎಲ್ಲಿ ನನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತಂತ ಹೋದ. ಎಲ್ಲಿವರೆಗೂ ಹೋದ್ರು ನಾಲ್ಕು ನಾಲ್ಕು ಕಣ್ಣಿಗೆ ಕಂಡಿರುವಂತ ಜನಗಳಿಗೆಲ್ಲ ಕೇಳಿದ. ಎಲ್ಲರೂ ಇದನ್ನೇ ಹೇಳಿದ್ರಪ್ಪ, ಖಾನಾ ಪೀನಾ ಮೋಜ್ ಮಸ್ತ್ ಕರ್ನ ಏಕ್ ದಿನ್ ಚಲೇ ಜಾನ. ಬರೀ ಇದೇ ಹೇಳಕತ್ರು ಜನ. ಅವ ಅಂದ, ಇದಕ್ಕೆ ಸರಿಯಾದ ಉತ್ತರ ನಂದ ಅಲ್ಲ ಅಂದವ. ಇನ್ನು ಎಲ್ಲಾರ ಪ್ರಶ್ನೆ ಸಿಕ್ಕತ್ತು ನನಗೆ ಈ ಉತ್ತರ ಸಿಗಬೇಕಲ್ಲ. ಹೋದ, ಹೀಗೆ ಹೊಂಟಿದ್ದ. ಒಂದು ಕೆಳಗಡೆ ಭೂಮಿ ಒಳಗ ಒಂದು ಹೂವಿನ ಗಿಡ ಬೆಳೆದೈತೆವ. ಆ ಹೂವಿನ ಗಿಡ ಬೆಳೆದಿತ್ತು. ಆ ಹೂವಿನ ಗಿಡದೊಳಗ ಒಂದು ನೊಣ ಕುಂತಿತ್ತಂತ ನೋಡ್ರಿ. ನೊಣ ಕುಂತಿತ್ತು. ನೊಣದೊಳಗೆ ಎರಡು ಪ್ರಕಾರ. ಒಂದು ಏಸಿಗೆ ಮೇಲೆ ಕೂಡ ನೊಣ ಬೇರೆ, ಇನ್ನೊಂದು ಸುಗಂಧದ ಮೇಲೆ ಕೂಡುವ ನೊಣ ಬೇರೆ. ಅದಕ್ಕ ಸುಗಂಧ ಮೇಲೆ ಕೂಡುವಂತ ನೊಣಕ್ಕ ಜೇನು ನೊಣನು ಅಂತ ಕರೀತಾರೆ.
ಏಸಿಗೆ ಮೇಲೆ ಕೂಡ ನೊಣ ಯಾವುದಂದ್ರೆ ಈ ಮನ್ಯಾಗ ಓಡಾಡ್ತಾವ ನೋಡ್ರಿ ಇವು. ನಿಮ್ಮ ಮನ್ಯಾಗ ಬರ್ತಾವ ನೋಡ್ರಿ, ಒಂದು ಸ್ವಲ್ಪ ನೀವು ಹೊಲಸಿಟ್ರಿ ಅಂದ್ರೆ ಸಾಕು, ಗುಯ್ ಅಂತ ಬಂದ್ಬಿಡ್ತಾವ ಹೊಸು. ಅವೆಲ್ಲ ಏಸಿಗೆ ಮೇಲೆ ಕೂಡ ನೊಣ ಇವು. ಜೇನು ನೊಣ ಅಂತ ಬರ್ತದಲ್ಲ, ಅದು ಸುಗಂಧದ ಮೇಲೆ ಹೋಗಿ ಆ ಮಕರಂದವನ್ನು ಹೀರಿಕೊಂಡು ಹೋಗಿ ಜೇನನ್ನು ಸೃಷ್ಟಿ ಮಾಡ್ತತ್ತದು. ಯಾವಾಗ ಆ ಪ್ರಶ್ನೆ ಆ ಮನುಷ್ಯ ಆ ಜೇನು ಹುಳಕ್ಕೆ ಕೇಳಿದ, ಆ ಶಿಷ್ಯ ಕೇಳಿದ, ಜೀವನ ಅಂದ್ರೆ ಏನು ಅಂತ ಕೇಳಿದ್ರಿ. ಆ ಜೇನು ಹುಳ ಹೇಳ್ತದ, ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲಪ್ಪ, ನೀನು ಮನುಷ್ಯ, ನಾನು ಜೇನು ನೊಣ, ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲ, ಕೇವಲ ನನ್ನ ಜೀವನ ಬಗ್ಗೆ ಕೇಳು, ನಾ ಹೇಳ್ತೀನಿ ಅಂತದು. ಯಾವಾಗ ಅವನಿಗನಿಸಿತ್ತು, ನನ್ನ ಜೀವನ ಬಗ್ಗೆ ಗೊತ್ತಿಲ್ಲ, ನಿನ್ನ ಜೀವನ ಬಗ್ಗೆ ಹೇಳಾಕತ್ತಿ ಅಂತಂದ್ರೆ, ಹಾಗಾದ್ರೆ ನಿನ್ನ ಜೀವನ ಬಗ್ಗೆ ಹೇಳಿದ್ರೆ ನನ್ನ ಜೀವನ ಬಗ್ಗೆನೂ ತಿಳಿಬೋದು ಅಂತ ತಿಳ್ಕೊಂಡು ನಿನ್ನ ಜೀವನ ಏನು ಅಂತ ಕೇಳ್ದ ಆ ಮನುಷ್ಯ. ಆವಾಗ ಆ ಜೇನು ನೊಣ ಹೇಳ್ತದಂತ, ನನ್ನ ಜೀವನ ಇಷ್ಟಪ್ಪ, ಭಗವಂತ ಈ ಜಗತ್ತಿಗೆ ನನಗ ಜೇನು ನೊಣವಾಗಿ ಈ ಜಗತ್ತಿಗೆ ಸೃಷ್ಟಿ ಮಾಡಿ ಕಳಿಸ್ಯಾನ. ಯಾವುದೋ ಹೂವಿನೊಳಗಿರುವಂತ ಮಕರಂದವನ್ನು ಹೀರಿಕೊಂಡು ಹೋಗಿ ಯಾವುದೋ ಒಂದು ಮರದೊಳಗೆ ಗಿಡದೊಳಗೆ ಹೋಗಿ ನಾನು ಜೇನನ್ನು ಸೃಷ್ಟಿ ಮಾಡ್ತೀನಿ. ಆ ಜೇನು ಸೃಷ್ಟಿ ಮಾಡಿದರೂ ಕೂಡ ಆ ಜೇನನ್ನ ನಾ ತಿನ್ನೋದಿಲ್ಲ. ನಾನು ಸೃಷ್ಟಿ ಮಾಡ್ತೀನಿ. ಸೃಷ್ಟಿ ಮಾಡಿದಾಗ ಆ ಜೇನನ್ನ, ಆ ಜೇನು ತುಪ್ಪವನ್ನ ಪ್ರತಿಯೊಬ್ಬ ಮನುಷ್ಯ ಬಂದು ನಮ್ಮನ್ನು ಹೊಡೆದೋಡಿಸಿ ಆ ಜೇನು ತುಪ್ಪವನ್ನು ತೆಗೆದುಕೊಂಡು ಬಂದು ಆ ಮನೆಯಲ್ಲಿರುವಂಥ ಎಲ್ಲರೂ ಅದನ್ನು ಸ್ವೀಕಾರವನ್ನ ಮಾಡಿ ಎಲ್ಲರೂ ಖುಷಿ ಪಡ್ತಾರಲ್ಲ, ಅವರ ಖುಷಿಯನ್ನ ನೋಡಿ ನಾನು ಖುಷಿ ಪಡ್ತೇನೆ, ಇದು ನನ್ನ ಜೀವನ ಅಂತ ಜೇನು ಹುಳ. ಹೆಂಗದ್ರಿ ಜೀವನ ಅದ್ರದ್ದು? ಅದ್ರ ಜೀವನ ಹೆಂಗತ್ ನೋಡ್ರಿ. ಅವ ಅನ್ಕೊಂಡಂಗಾರ ನನ್ನ ಜೀವನ ಏನು ಅಂದವ. ನಿಂದು ಜೀವನ ಚಲೋದಪ್ಪ, ಜೇನುತುಪ್ಪವನ್ನ ಜನಗಳಿಗೆ ಹಂಚಿಬಿಟ್ಟಿ, ಅವರು ತಿಂದು ಖುಷಿ ಪಡ್ತಾರ ಅಂದ್ರೆ ಅವ್ರ ಖುಷಿ ನೋಡಿ ನೀ ಖುಷಿ ಪಡ್ತಿ ಅಂದ್ರ ಮತ್ತ ನಿನ್ ಜೀವನ ಭಾಳ ಚಲೋ ಅದಲ್ಲ. ಮತ್ತ ಹಾಗಾದ್ರೆ ನನ್ನ ಜೀವನ ಏನು ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಮತ್ತೆ ಮುಂದೆ ಹೋದ, ಒಂದು ಆಕಳ ಮೈಯಾಕತ್ತೈತೆ ಅಂತೇವು. ಆಕಳ ಮೈತಿರ್ಬೇಕಾದ್ರೆ ಆ ಆಕಳಿಗೆ ಪ್ರಶ್ನೆ ಮಾಡಿದನಂತ, ಏ ಗೋಮಾತೆ, ನನ್ನ ಜೀವನ ಬಗ್ಗೆ ಏನು ಅಂತ ನಿನಗೆ ಗೊತ್ತೇನು ಅಂತ ಕೇಳಿದ್ರೆ ಆ ಗೋಮಾತೆ ಹೇಳತ್ತಂತೆ, ನಿನ್ನ ಜೀವನ ಬಗ್ಗೆ ನನಗಂತೂ ಗೊತ್ತಿಲ್ಲಪ್ಪ, ಬೇಕಾದ್ರೆ ನನ್ನ ಜೀವನ ಬಗ್ಗೆ ಹೇಳು, ಕೇಳು, ನಾ ಹೇಳ್ತೀನಿ ಅಂತದು. ಹೇಳುವಾಗಾರ ನಿನ್ನ ಜೀವನ. ನನ್ನ ಜೀವನ ಏನು ಅಂತಂದ್ರೆ, ಭಗವಂತ ಈ ಪ್ರಪಂಚಕ್ಕೆ ನನಗೆ ಗೋಮಾತೆಯನ್ನಾಗಿ ತಯಾರು ಮಾಡಿ ಕಳಿಸ್ಯಾನ. ನಾವು ಹುಟ್ಟಿ ಬಂದೀನಿ, ಈ ಜಗತ್ತಿಗೆ ಹುಟ್ಟಿ ಬಂದೀನಂದ್ರ ಪ್ರಪಂಚದೊಳಗೆ ಯಾರೇ ಮನೆಯೊಳಗೆ ಇದ್ರೂ ಕೂಡ ನನಗೆ ಮೇವನ್ನ ಹಾಕ್ತಾರೆ. ನಾನು ಎಲ್ಲೋ ಹೋಗಿ ಹಚ್ಚ ಹಸಿರು ಮೇವನ್ನ ತಿಂದು ಬಂದು ಮನೆಯೊಳಗೆ ಅಮೃತಕ್ಕೆ ಸಮಾನವಾದ ಹಾಲನ್ನ ಕೊಡ್ತೀನಿ ನಾ. ನೀವು ಆಕಳಿಗೆ ಏನು ಚೊಲೋ ನೀರು ಕುಡಿಸಿರೇನವ? ಕುಡಿಸಿರೇ? ಏನು ಕುಡಿಸ್ತೀರವ ನೀವು ಆಕಳಿಗೆ ಮನ್ಯಾಗ? ನೀವು ಉಂಡ ಮೊಸರಿ ನೀವು ಅದಕ್ಕೆ ಕುಡಿಸ್ತೀರಿ. ಅದು ಯಾವತ್ತಾದ್ರೂ ಮೊಸರಿ ನೀರು ಕುಡಿದು ಮೊಸರಿ ನೀರೇ ಕೊಟ್ಟತ್ತ ನಿಮ್ಗೆ ಒಳ್ಳೆ.
ನೆನಪು ಮಾಡ್ಕೊಳ್ರಿ. ಆಕಳ ನೀವು ಉಂಡಂತ ಮುಸುರಿ ನೀರನ್ನು ಕೊಟ್ಟರು ಕೂಡ ಅದನ್ನು ಕುಡಿತದ. ಯಾವುದೇ ಒಂದಿಷ್ಟು ಹೋಗಿ ಮೇವನ್ನು ಮೈದು ಬಂದಿರುವಂತ ಆಕಳ ಕೇವಲ ಅದು ಹೊಲಸಾಗಿರುವಂತ ಹಾಲನ್ನು ಕೊಡೋದಿಲ್ಲ. ಪವಿತ್ರವಾಗಿರುವಂಥದ್ದು ಯಾವುದು ಪವಿತ್ರ? ಕೇವಲ ನಾವಷ್ಟೇ ಕುಡಿದ್ರೆ ಅಷ್ಟೇ ಅದು ಪವಿತ್ರವಲ್ಲ. ಗೌರಿ ಶಂಕರ ಭಗವಂತನನ್ನ ಹುಟ್ಟಿಸ್ಯಾನಂತಂದ್ರ ಅವನ ಅಭಿಷೇಕಕ್ಕೂ ಕೂಡ ನಾನು ಪವಿತ್ರ ಆಗ್ತೇನೆ ಅನ್ನೋ ಉದ್ದೇಶದಿಂದ ಆ ಪವಿತ್ರ ಹಾಲನ್ನು ಈ ಜಗತ್ತಿಗೆ ಕೊಡ್ತದಲ್ಲ. ನೀವು ಮನೆಯೊಳಗೆ ಎಲ್ಲರೂ ಹಾಲು ಊಟ ಮಾಡ್ತೀರಿ, ಮೊಸರು ಊಟ ಮಾಡ್ತೀರಿ, ಎಲ್ಲವನ್ನ ಕೊಟ್ಟಿರುವಂತ ಆ ಆಕಳು ಅವಾಗ ಹೇಳ್ತದಂತೆ, ನಾನು ಅಮೃತಕ್ಕೆ ಸಮಾನವಾದ ಹಾಲನ್ನು ಕೊಡ್ತೇನೆ, ಆ ಹಾಲನ್ನು ಉಂಡು ಗಟ್ಟಿ ಮುಟ್ಟಾಗಿ ಜಗತ್ತಿನೊಳಗೆ ಬೆಳೆಯುವಂತ ಪ್ರತಿಯೊಬ್ಬ ಮನುಷ್ಯನನ್ನು ನೋಡಿ ನಾನು ಖುಷಿ ಪಡ್ತೀನಿ, ಇದು ನನ್ನ ಜೀವನ ಅಂತೂ ಆಕಳ. ಹಾಗಾದ್ರೆ ನಮ್ಮ ಜೀವನ ಏನ್ರಿ ಇದೇನು ಹಂಗಾರ? ಖಾನಾ ಪೀನಾ ಮೋಜ್ ಮಸ್ತ್ ಕರ್ನ. ಇದಾಗಬಾರ್ದಲ್ಲ ಜೀವನ. ಯಾವುದಕ್ಕಾಗಿ ಬಂದೀವಿ ನಮ್ಮ ಜೀವನ? ಭಗವಂತನನ್ನ ಮೆಚ್ಚಿಸುವುದಕ್ಕಾಗಿ ಬಂದಿದೆ ಈ ಜೀವನ. ಅದಕ್ಕೆ ನಾ ಹೇಳಕತ್ತಿನ ಪ್ರಾರಂಭದಲ್ಲಿ, ದೇವನು ಕಟ್ಟಿದ ಈ ಮನೆಯಲ್ಲಿ ಮನ ಬಂದಂತೆ ನಡೆದರೆ ಸುಮ್ಮನಾಗನು, ಅವನು ಹಾಕಿದಷ್ಟೇ ಉಂಡು, ಇರಿಸಿದಂತೆ ಇದ್ದು, ನಡೆಸಿದಂತೆ ನಡೆದು ಅವನ ಮೆಚ್ಚಿಗೆ ಪಡೆಯಬೇಕಯ್ಯ. ಹೌದಿಲ್ಲವ? ಅವನ ಮೆಚ್ಚಿಗೆ ಪಡೆಯಬೇಕಯ್ಯ. ಅವನು ಬಿಡು ಎಂದ ಗಳಿಗೆಯಲ್ಲಿ ನಗು ನಗುತ್ತ ಈ ಪ್ರಪಂಚವನ್ನು ಬಿಡಬೇಕು, ಮುಂದಿನವರಿಗಾಗಿ ಸ್ಥಳ ಮಾಡಿಕೊಡಬೇಕು. ಇದೇ ಜೀವನ ಯಾತ್ರೆ ಹೇಮಕೂಟೇಶ. ಇದೇ ಜೀವನ ಯಾತ್ರೆ ನೋಡ್ರಿ, ಇದೇ ಜೀವನ ಯಾತ್ರೆ. ಇನ್ನೇನು ಸಿಗುತ್ತದ್ರಿ ಮೋಕ್ಷ? ಹಿಂಗಾದ್ರೂ ಮೋಕ್ಷ ಸಿಗುತ್ತೆಪ್ಪ. ಭಗವಂತನ ಮೆಚ್ಚಿಸ್ಬೇಕು ನಾವೆಲ್ಲ. ನಾವು ಜನಗಳನ್ನ ಮೆಚ್ಚಕ್ ಹೊಂಟಿವಿ, ಜನಗಳು ಮೆಚ್ಚಿದ್ರೆ ನಡೆಯೋದಿಲ್ಲ. ನಮ್ಮನ್ನ ಸೃಷ್ಟಿ ಮಾಡಿರುವಂತ ಪರಮಾತ್ಮ ಮೆಚ್ಚಬೇಕು. ಹಿಂಗಾ ಬದುಕಬೇಕು ನಾವು ಜೀವನದೊಳಗ. ಯಾಕೆ ಅಂದ್ರೆ ಬಸವಣ್ಣ ಈ ಜಗತ್ತಿನೊಳಗ ಭಗವಂತ ಮೆಚ್ಚುವಂತೆ ಬದುಕಿದ. ಬಸವಣ್ಣ ಹೆಂಗ್ ಬದುಕಿದರಿ? ಭಗವಂತ ಮೆಚ್ಚಬೇಕು. ಹಂಗ ಬದುಕಿದ್ದಕ್ಕಾಗಿ ಬಸವಣ್ಣನನ್ನು ಈ ಜಗತ್ತಿನೊಳಗ ಪರಮಾತ್ಮ ಮೆಚ್ಚಿದ. ಅವ.